ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿಂದು ಸಾಂಗ್ ವಿಡಿಯೋ ಆಗಿರುತ್ತೆ. ಈ ಯೂಟ್ಯೂಬಲ್ಲಿ ನನಗೆ ಸಾಂಗ್ ಹಾಡಿದ್ರೇ ವ್ಯೂಸ್ ಕೊಡ್ತಾ ಇದ್ದಾರೆ, ಸೊ ಸಾಂಗೇ ಹಾಡ್ತಾ ಇದ್ದೀನಿ. ನೆಕ್ಸ್ಟ್ ಮುಂದಿನ ಬ್ಲಾಗ್ಗಳಲ್ಲಿ ನಾನು ನಿಮಗೆ ಟೆಂಪಲ್ದು ಪ್ಲೇಸ್ದು ವಿಡಿಯೋ ಹಾಕ್ತೀನಿ. ಹಾಗೆ ವಿಡಿಯೋಗೆ ಲೈಕು, ಕಮೆಂಟು, ಹೈಪು ಮಾಡಿ ಅಂತ ಹೇಳ್ತಾ ಸಾಂಗ್ ಕೇಳಿ.
ಕಣ್ಣಲ್ಲಿರೋ ಹೊಂಗನಸಿನ ಸಲ್ಲಾಪದ ಸಲ್ಲೀಲೆಗೆ ಈ ಸೃಷ್ಟಿಯ ಚಪ್ಪಾಳೆಯ ತಟ್ಟೋ ವೇಳೆ, ಕಣ್ಣಲ್ಲಿರೋ ಹೊಂಗನಸಿನ ಸಲ್ಲಾಪದ ಸಲ್ಲೀಲೆಗೆ ಈ ಸೃಷ್ಟಿಯ ಚಪ್ಪಾಳೆಯ ತಟ್ಟೋ ವೇಳೆ, ಹೇಗೋ ಏನೋ ಪ್ರೀತಿ ಬಂತು, ನೀನೇ ನನ್ನ ಬಾಳು ಅಂತು, ಭೂಮಿಯರು ಮುಗ್ಗೆಲ್ಲವೂ ಹೂವಾಯಿತು. ಓ ನನ್ನ ಅಂತರ್ಯದಲ್ಲಿ ಮುಕ್ಕೋಟಿ ಸೂರ್ಯ ಬೆಳಗೋದ ಕಂಡೆ, ಕಾದೈತೆ ಜೀವ ಬಾರಯ್ಯ ಮಾವ, ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ, ಬಾಳೆಲ್ಲ ನಿನಗೆ ದಾರೇನ ಎರೆದೆ, ಈ ಜೀವ ನಿನಗೆ ಮುಡಿಪಾಗಿದೆ, ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ನನ್ನ ಮನೆ.
ಯಾರೆಲ್ಲ ಈ ವಿಡಿಯೋನ ಫುಲ್ಲು ನೋಡಿದ್ದೀರಾ, ಯಾರೆಲ್ಲ ನನ್ನ ಸಾಂಗ್ ಕೇಳಿದ್ದೀರಾ, ಎಲ್ಲರಿಗೂ thank you so much. ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ thank you, bye bye, thank you for watching.